ಡಾಕ್ಟ್ರೇ, ನನ್ನ ಹೆಂಡತಿಗೆ ಏನಾಗೈತೆ ರೀ? ಅಲ್ಲ, ಆಕಿ ಧ್ವನಿಗೆ ಏನಾಗೈತೆ ಡಾಕ್ಟ್ರೆ? ಹೆದರೋ ಅಂಥದ್ದೇನಿಲ್ಲ. ಅವರು ಧ್ವನಿ ಪೆಟ್ಟಿಗೆ ಹಾಳಾಗುವಂಥ ಮಾತ್ರೆ ತೊಗೊಂಡಾರ, ಅದಕ್ಕೆ ಹಂಗಾಗೈತಿ. ಅದು ಸ್ವಲ್ಪ ಹೊತ್ತು, ಇನ್ನೊಂದು ಟೂ ಅವರ್ ಒಳಗೆ ಅವ್ರ ಧ್ವನಿ ಸರಳ ಆಕೈತಿ. ಏನು ಡಾಕ್ಟ್ರೇ, ಏನು ಹೇಳತ್ತೀರಿ ನೀವು? ಧ್ವನಿ ಹಾಳಾಗೋ ಮಾತ್ರೆನಾ? ಅಲ್ಲ, ಆಕೆ ಯಾಕೆ ತಗೋತಾಳಂತದ? ಇಲ್ಲ, ಇನ್ಫ್ಯಾಕ್ಟ್ ಇವತ್ತು ಹೇಳಬೇಕಿತ್ತಂದ್ರೆ ಆಕಿದೊಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಇತ್ತು. ನಮ್ದು ಗಲ್ಲಿ ಒಳಗೆ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಹಾಡು ಹಾಡಬೇಕಾಗಿತ್ತು ಆಕಿ ಅಷ್ಟೇ. ಆದ್ರೆ ಹಾಡು ಇನ್ನೇನು ಹಾಡ್ಬೇಕು ಅನ್ಕೊಳ್ದು ಆಕಿ ಧ್ವನಿನ ಹಿಂಗಾಗಿದ್ಕ ನಾವು ಇಲ್ಲಿ ಕರ್ಕೊಂಬಂದೇವಿ. ಪೂಜಾ, ಪೂಜಾ, ಇವ್ರು ಏನು ಹೇಳಕತ್ತಾರ ಡಾಕ್ಟ್ರ? ನೀನೋ ಧ್ವನಿ ಹಾಳಾಗುವಂಥ ಗುಳಿಗೆ ತಗೊಂಡಿ ಅಂತ ಅದಕ್ಕೆ ಹಿಂಗಾಗೈತಂತ. ಇನ್ನೂ ಸ್ವಲ್ಪ ಹೇಳಿ ಇವ್ರಿಗೆ.
ಇಲ್ಲ ರೀ, ಅವ್ರು ಹೇಳಕತ್ತಿತ್ತು ನಿಜಾನ.
ಪೂಜಾ, ಏನು ಹೇಳಕತ್ತಿ ನೀನು? ನೀ ಯಾಕೆ ಅಂತ ಗುಳಿಗೆ ತಗೊಳಕ್ಕೆ ಹೋಗಿದ್ದೆ? ಯಾಕೆ ನಿನ್ಗೆ ಹಾಡಾಡಕ್ಕೆ ಇಷ್ಟ ಇರಕ್ಕಿಲ್ಲ?
ಹ್ಮ್ ಹಂಗಲ್ಲ ಹಂಗಲ್ಲ ಸಿದ್ಧಾರ್ಥವ್ರೆ, ನಾನು ಇವತ್ತು ಜ್ಯೂಸ್ ಕುಡ್ದೆಲ್ಲ ಅಲ್ಲಿ ಫಂಕ್ಷನ್ಗೆ ಹೋದ್ಮೇಲೆ ಆ ಜ್ಯೂಸ್ ಒಳಗೆ ಮಾತ್ರ ಮಿಕ್ಸ್ ಆಗಿತ್ತು ಅನಿಸ್ತೈತಿ. ಆ ಜ್ಯೂಸ್ ಕುಡಿದ್ಮೇಲೆ ನಾನು ಹಿಂಗಾತು.
ಏನು ಜ್ಯೂಸ್ ಕುಡಿದ್ಮೇಲೆ ಹಿಂಗಾತ? ನಿನಗೆ ಯಾರು ಗುಳಿಗೆ ಹಾಕ್ತಾರ?
ಅದು ನಾನು ನಿಮಗೆಲ್ಲ ಆಮೇಲೆ ಹೇಳ್ತೇನೆ, ಬರ್ರಿ ಹೋಗೋಣ.
ಹೌದಾ, ಸರಿ. ಡಾಕ್ಟ್ರೆ, ಏನಾರ ಮೆಡಿಸಿನ? ನೋ ನೋ ನೋ, ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು, ಇನ್ನೊಂದು ಟೂ ಅವರ್ ಬಿಟ್ಟರೆ ತಾನೇ ಸರಿ ಆಗ್ತದೆ. ಸರಿ ಡಾಕ್ಟ್ರ್, thank you. ನಾವಿನ್ನು ಬರ್ತೀವಿ. ಸರಿ ಸಿದ್ಧಾರ್ಥವ್ರೆ, ಹೋಗಿ ಬರ್ರಿ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತಿನ ದುರ್ಗಾ ಪೂಜೆ ಬಂಗಾರದ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಬಂದಿರೋದಕ್ಕೆ ಆತ್ಮೀಯವಂತ ಸ್ವಾಗತ ಹಾಗೆ ಧನ್ಯವಾದಗಳು ಕೂಡ. ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡೋ ಸಮಯ. ಮೊದಲನೇದಾಗಿ ಒಂದು ಭಕ್ತಿ ಗೀತೆಯಿಂದ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ. ಈಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪಾಟೀಲ್ ಮನೆತನದ ಸೊಸೆಯಾದಂತಹ ಪಲ್ಲವಿ ಪಾಟೀಲ್ ಅವರು ಒಂದು ಭಕ್ತಿ ಗೀತೆ ಮೂಲಕ ಇವತ್ತಿನ ಈ ಕಾರ್ಯಕ್ರಮವನ್ನು ಶುರು ಮಾಡುತ್ತಾರೆ. ಅಯ್ಯೋ ದೇವ್ರೇ, ಈ ಪಲ್ಲವಿಗೆ ಇದೆಲ್ಲ ಬೇಕಿತ್ತ? ಈಕಿ ಹಾಡಕತ್ರೋ ಇಲ್ಲಿ ಮಂದಿಲ್ಲ ಕ್ಯಾಕಿ ಹೊಡಿದಂತ್ರು ಗ್ಯಾರಂಟಿಯಪ್ಪ ದೇವ್ರೇ.
ಅಪ್ಪ ದೇವ್ರೆ, ಏನು ಹಾಡ್ತಾಳಪ್ಪ ಈಕಿ?
ಅಯ್ಯೋ ಕಿವಿ ಮುಚ್ಕೊರಿ, ಕಿವಿ ಮುಚ್ಕೊರಿ, ಇಲ್ಲ ಅಂದ್ರೆ ಕಿವಿ ಟಮಾಟೆಲ್ಲ ಹರಿದವಪ್ಪ ನನ್ನ ಮಗಳು ಹಾಡು ಕಟ್ತಕ್ಕ. ಅಯ್ಯೋ ಪಲ್ಲವಿ, ಇಟ್ಟು ಮಂದಿ ಮುಂದೆ ಅವಮಾನ ಮಾಡಿಸ್ಕೊ ನಿನ್ಗೆ ಬೇಕಾಗಿತ್ತೇನ್ಲೇ? ಹ್ಞೂ ಪಲ್ಲವಿ ಹಾಡ್ರಿ.
ಹಾಂ ಹಾಂ ಹಾಡ್ತೀನಿ. ಏನೋ ಮಾಡಕ್ ಹೋಗಿ ಏನೋ ಮಾಡ್ದಂಗ ಆತು. ಶಿವನು ಭಿಕ್ಷೆಗೆ ಬಂದ ನೀಡು ಬಾರೆ, ಇವನಂತ ಚಲ್ವರಿಲ್ಲ ನೋಡು ಬಾರೆ ತಂಗಿ, ಇವನಂತ ಚಲುವನಿಲ್ಲ ನೋಡು ಬಾರೆ. ಏಯ್ ಶಿವನು ಭಿಕ್ಷೆಗೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲುವರಿಲ್ಲ ನೋಡು ಬಾರೆ ತಂಗಿ, ಇವನಂತ ಚಲುವರೆ ನೋಡು ಬಾರೆ. ಏ ಕೌಸಲ್ಯ, ಏನಿದೆ ನಿನ್ ಸುಸಿ? ಈ ನಮ್ಮನಿ ಹಾಡಕತ್ತಾಳು? ಈ ನಮ್ಮನಿ ಈ ಕಡೆ ಹಾಡ್ಸೋಕ್ಕಿಂತ ಏನು ಹಾಡ್ಲಿದ್ದಂಗೆ ಇರೋದ ಭಾಳ ಚಲೋ ಐತವ. ಈಕಿ ನಿಮ್ಮ ಮನ್ತನದ ಮಾನ ಮರ್ಯಾದೆ ಉಳ್ಸಾಕ್ ಹೋಗಿಲಿಕ್ಕಿ ಹಾರ್ಗಡೆ ಸತ್ಯ ರೊಕ್ಕ ಹೋಗ್ಯಾಳ ಸ್ಟೇಜ್ ಮೇಲೆ. ಮತ್ತೆ ಕರ್ಸಕಿನ ಹೋಗು ಕೌಸಲ್ಯ, ಹೋಗ ಹೋಗ. ಅಲ್ರಿ ಅಲ್ಲ ಚಿಗವ್ವ, ಈಗಾಗ ಅಲ್ಲಿ ಹೋಗಿ ಹಾಡಕತ್ತಾಳ, ಹೆಂಗ್ ಕರ್ಸ್ಲಿನ? ಚೀಚಿ, ಈ ನಮ್ಮನಿ ಹಾಡ್ತಾಳ ಅಂತ ನನಗೂ ಗೊತ್ತಿರಲಿಲ್ಲ. ಹೇಳಿದ್ಲಕ್ಕಿ ನಾವು ಅಲ್ಲೇ ನಾವು ಅಲ್ಲೇ ಅಂತೇಳಿ. ನಾನ ನಾನ ಫೋರ್ಸ್ ಮಾಡಿ ಕಳಿಸ್ದಂಗ ಆತಕಿನ. ಏನೇವ ಈ ನಮನಿ ಮಂದೆಲ್ಲ ತಗೊಂಡು ಹೊಡಿತಾರಟ್ಟ ಈ ನಮನಿ ಹಾಡಿದ್ರೆ. ಅದು ದೇವ್ರ ಹಾಡಿ ಆ ನಮನಿ ಹಾಡಕತ್ತಾಳ ನೋಡಕಿ. ಶಿವನು ಭಿಕ್ಷೆಗೆ ಬಂದ ನೀರು ಬಾರೆ, ಇವನಂತ ಚಲವರಿಲ್ಲ ನೋಡು ಬಾರೆ ತಂಗಿ.
ಅಯ್ಯೋ ದೇವ್ರೆ, ಈ ಪಲ್ಲವಿ ಏನಪ್ಪ ಈ ಥರ ಹಾಡ್ತಿದ್ದಾಳೆ? ಚೀಚಿ, ಎಂಥ ಒಳ್ಳೆ ಫಂಕ್ಷನ್ನು ಎಲ್ಲ ಹಾಳು ಮಾಡ್ತಿದ್ದಾಳಲ್ಲಪ್ಪ ಇವಳು.
ಅಯ್ಯೋ ದೇವಾ, ಈ ಪಲ್ಲವಿನೋ ಈಕಿ ಹಾಡು, ಆ ಶಿವ ಓಡೋಗಿ ಬಿಡ್ತಾನ ಆಕಿ ಹಾಡು ಕೇಳಿ. ಅಯ್ಯೋ ಯಾರು ಈಕಿ ನಮ್ಮನಿ ಹಾಡಕತ್ತಾಳೆ? ಕಲ್ಲರ್ ತಗೊಂಡು ಹೋಗಿರಿ, ಬಾಯಿ ಮುಚ್ಚಿಸ್ರಿ ಈಕಿದ, ಸ್ಟೇಜಿಂದ ಎಲ್ಸ್ರಿ, ಎಂತೆಂತವ್ರು ಹಾಡಿಸ್ತಾರೋ.
ಯಾರಪ್ಪ ಈ ಫಂಕ್ಷನ್ ಆರ್ಗನೈಸ್ ಮಾಡಿದ್ದು? ಅಲ್ಲ, ಏನು ಈ ನಮ್ಮನಿ ಚಿಚಿ ಚಂದಗೆ ಹಾಡಾರ. ಇಂಥ ಫಂಕ್ಷನ್ ಒಳಗೆ ಏನು ಕಾಮಿಡಿ ಮಾಡಕತ್ತಾರ ಇವ್ರು? ಸೀರಿಯಸ್ನೆಸ್ ಇಲ್ಲ ಅವ್ರಿಗೆ. ಏನು ಫಂಕ್ಷನ್ ಇದು, ಏನು ಮಾಡಕತ್ತಾರ? ಆಕಿ ನೋಡ, ಯಾ ಹೆಣ್ಮಗಳು ಯಾ ನಮನಿ ಹಾಡಕತ್ತಾಳ.
ಅಯ್ಯೋ ದೇವ್ರೆ, ಮಂದೆಲ್ಲ ಬೈಯಕತ್ತಾರಲ್ಲ ಕೌಸಲ್ಯ. ಹೌದಿಗವ, ಏನ್ ಮಾಡೋದೀಗ? ಶಿವನು ಶಿವನೇ ಶಿವನು ಭಿಕ್ಷೆಗೆ ಬಂದ. ಚೀಚಿ, ಎಂತ ಫಂಕ್ಷನ್ ಇದು? ಇಷ್ಟು ದೊಡ್ಡ ದೊಡ್ಡ ಮಂದಿನ ಕರೆದ ಇಲ್ಲೆಲ್ಲ ಅಸಹ್ಯ ಮಾಡಕ್ ಸರ್ ನವ್ರಿ ನಮ್ಮನಿ.
ಅಯ್ಯೋ ದೇವ್ರೆ, ಮಂದಿ ಎಲ್ಲ ಟೊಮ್ಯಾಟೊ ತೊಗೊಂಡು ಹೊಡಿಯೋಕ್ಕಿಂತ ಮುಂಚೆ ಇಲ್ಲಿಂದ ಜಾಗ ಖಾಲಿ ಮಾಡೋದು ಭಾಳ ಒಳ್ಳೇದು. ಇಲ್ಲ ಅಂತ ನಮ್ಮ ಪಲ್ಲವಿ ಕತಿ ಮುಗ್ದ ಹೋತು.
ಏ ನಿಲ್ಲಿಸ್ರಿ, ಏನ್ ಹಾಡಕತ್ತೀರಿ, ನಿಲ್ಲಿಸ್ರಿ. ಅಲ್ಲಿ ನೋಡು ಚಿಕ್ಕವ್ವ, ಪೂಜಾ ಬಂದ್ಲ. ಪೂಜಾ ಪೂಜಾ ಬಂದ್ಲ, ಸಿದ್ಧಾರ್ಥನು ಬಂದ. ಆ, ಪಲ್ಲವಿ ಮೈಕ್ ಕೊಡಿಲ್ಲ. ನಿನ್ ಧ್ವನಿ ಸರಿ ಹೋತಾ? ಹಾ, ಡಾಕ್ಟರ್ ಹತ್ರ ಹೋದ್ವಲ್ಲ, ಸರಿ ಹೋತು, ಕೊಡಿಲ್ಲ.
ದಯವಿಟ್ಟು ಕ್ಷಮಿಸ್ರಿ. ನಿಮ್ಮೆಲ್ಲರಿಗೂ ನಮ್ಮ ಅಕ್ಕನ ಹಾಡು ಕೇಳಿ ಸ್ವಲ್ಪ ಮುಜುಗರ ಆಗಿರ್ಬೋದು, ದಯವಿಟ್ಟು ಕ್ಷಮಿಸ್ರಿ. ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ. ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಬಲಗೈಯಲ್ಲಿ ಹಿಡಿದ ಹಾವಿನ ಕಾಣೆ. ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ. ಶಿವನು ಭಿಕ್ಷೆಗೆ ಬಂದ, ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ.
ಧನ್ಯವಾದಗಳು. ಸುಶ್ರಾವ್ಯವಾಗಿ ಹ ಭಕ್ತಿಗೀತೆಯನ್ನು ಹಾಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪಾಟೀಲ್ ಮನೆಯ ಹೊಸ ಸೊಸೆಯಾದಂತಹ ಪೂಜಾ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ಹೇಳುತ್ತಾ ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಳ್ಳೋಣ.
ಅವ್ವ, ನನ್ನ ಸೊಸಿ ಪೂಜಾ ನನ್ನ ಮಂಟನ್ ಹೆಸರು ಉಡ್ಸ್ಲೇ ಬಿಡು. ಅಲ್ಲ, ಪೂಜಾ ಅಂತ ಮನೆ ಏನೋ ಆಗಿತ್ತಲ್ಲ, ಅಷ್ಟು ಬೇಗ ಸರಿ ಹಿಂಗೆ ಗೊತ್ತು? ಆಕಿನ ಕೇಳ್ಬೇಕ. ಸಿದ್ಧಾರ್ಥ ಬಂದಾನ? ಏ ಕೌಶಲ್ಯ, ನಿನ್ ಸೊಸಿ ಭಾರಿ ಹಾಡಿದ್ಲು ಬಿಡುವ, ಚಂದ ಹಾಡಿದ್ಲು. ಪುಣ್ಯಕ್ಕೆ ಆ ಪಲ್ಲವಿ ಹಾಡು ಕೇಳಿ ಕಿವಿ ತೂತು ಬಿದ್ದಿದ್ದ ಕಿವಿ ಪೂಜಾನ ಹಾಡು ಕೇಳಿ ವಾಪಸ್ ಬಂದಂಗ ಆತು. ಅಲ್ಲ, ಪೂಜಾ ಅಂತೋಣಿಗೆ ಒಮ್ಮೆ ಏನಾಗಿತ್ತು, ಈಗ ಒಮ್ಮೆ ಬರಬರಾತಲ್ಲ, ಅದೇಂಗೆ ಏನಾತು? ಅಯ್ಯೋ, ನನಗರ ಏನು ಗೊತ್ತು ಚಿಗವ, ಆಕಿನ ಕೇಳ್ಬೇಕ.
ಛೀ, ಬೇಕಿತ್ತಾ ಇದು ನಮ್ಮ ಪಲ್ಲವಿಗೆ? ಹೇಳಿದೆ ಹೇಳಿದೆ ನಾ ಮೊದ್ಲು, ಇಂಥವೆಲ್ಲ ಸಣ್ಣ ಪುಟ್ಟ ಆಟ ಆಡಬ್ಯಾಡ್ಲಿ, ಆಡಿದ್ರೆ ದೊಡ್ಡ ಆಟ ಆಡು ಅಂಥೇಳಿ. ಅದನ್ನು ಬಿಟ್ಟು ಈ ಹಾಡಿನ ಕೈ ಹಾಕೊಂಡು ಕುಂತ್ಲು ನೋಡು. ಈಗ ಆಕಿ ಚಂದಾಗಿ ಹಾಡಿ ಎಲ್ಲರ ಮುಂದೆ ಶಬಾಷ್ಗಿರಿ ತಗೋತಾಳೆ, ಈಗ ಎಲ್ಲರ ಮುಂದೆ ಬೈಸ್ಕೊತಾಳೆ. ಇದಕ್ಕೆ ಎಟ್ಟು ಹೇಳಿದ್ರು ಅಟ್ಟೆ ಹೆಣ್ಣಿಗೆ. ಛೇ, ಈಕಿಗೆ ಕರೆದು ಬುದ್ಧಿ ಹೇಳ್ಬೇಕು. ಏ ಪಲ್ಲವಿ, ಬಾಯ್ಲು.
ಅಲ್ಲಿ ನೋಡ ಶಶಿ, ಆ ಪಲ್ಲವಿಗಳು ಅವಾಗ ಮಕ್ಕ ಹೆಂಗಾಗೈತೆ ನೋಡು, ಸುಟ್ಟು ಬದ್ನಿಕಾಯಿ ಆದಂಗ ಆಗಿಲ್ಲ. ಹಾಗದ ಮತ್ತೆ ನೀನತ್ತಿ ಆ ನಮನಿ ಸ್ಟೇಜ್ ಮೇಲೆ ಹೋಗಿ ಮಾನ ಮರಿ ತೆಗಿ ಹಂಗ ಹಾಡಿದ್ರೆ, ಅಲ್ಲ ಹಾಡಾಕ ಬರ್ಲ ಅನ್ನೋದು ನಿಜ, ಆದ್ರೆ ಈ ನಮನಿ ಹಾಡುದಾ? ಅಯ್ಯ ಕತಿ ಅಯ್ಯವ್ವ, ಚಿಚ್ಚಿ ಕೇಳಕ ಇಲ್ಲ ಬಿಡು. ಎಲ್ಲ ನಂದ ನಂದ ಅದು ಬರಿತಿದ್ಲ ಯವ್ವ. ಎಂ ಬಿ ಎ ಬಾಯ್ ಬಿಟ್ರೆ ನಂದು ಎಂ ಬಿ ಎ, ನಂದು ಎಂ ಬಿ ಎ, ನಂದು ಎಂ ಬಿ ಎ ಅಂತಿದ್ಲ. ಎಂ ಬಿ ಎ ಮಕ ನೋಡ್ಲಿ ಎಮ್ಮೆ ಆದಂಗಾಗೈತಿ. ಅತ್ತಿ ಹೋಗ್ಲಿ ಬಿಡ್ರಿ, ನಾವ ಆಡ್ಕೊಳತ್ತು ಅಂತೇಳಿ ಕೇಳಿಸಿದ್ರ ಮತ್ತು ಮನೆಯವ್ರು ಆಡ್ಕೊಳಕಿತ್ತಾರ ಅಂತೇಳಿ ಮಾತು ಬರ್ತಾವ. ನಮ್ಗೆ ಎದಕ್ ಬೇಕ? ಪೂಜಾ ವೈನಿ ಹೋಗಿ ಚಂದಾಗಿ ಹಾಡಿದ್ರಲ್ಲ, ಸಾಕಷ್ಟ ಸಾಕು.